ವಿನಯ್ನನ್ನೇ ಆಟದಿಂದ ಹೊರಗಿಟ್ಟಿದ ನಮ್ರತಾ, ಕಾರ್ತಿಕ್ಗೆ ಸಿಕ್ತು ಒಳ್ಳೆಯ ಅವಕಾಶ. ಬಿಗ್ ಬಾಸ್ ಮನೆಯಲ್ಲಿ ಇದೊಂದು ರೋಚಕ ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ಬನ್ನಿ ನೋಡ್ಕೊಂಬರೋಣ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಿಂದೆ ಕೂಡ ವರ್ತೂರ್ ಸಂತೋಷ್ ಅವರಿಗೆ ಯಾರನ್ನು ಆಟದಿಂದ ಹೊರಗಿಡ್ತೀರಾ ಎಂದು ಕೇಳಿದಾಗ ಅವರು ತುಕಾಲಿ ಸಂತೋಷ್ ಅವರನ್ನು ಸೂಚಿಸಿದರು. ಅದೇ ರೀತಿ ನಮ್ರತಾ ಇದೀಗ vinay ಅವರನ್ನ ಹೆಸರನ್ನು ಹೊರಗಿಟ್ಟಿದ್ದಾರೆ. ಆಟ ಆಡ್ತಾ ಆಡ್ತಾ ಒಬ್ಬರೊಬ್ಬರು ಆಟದಿಂದ ಹೊರಗಿಡುವಂತೆ ಬಿಗ್ ಬಾಸ್ ಸೂಚನೆ ನೀಡುತ್ತಾ ಬಂದಿದ್ದಾರೆ. ಆ ಪ್ರಕಾರ ಎಲ್ಲರೂ ಆಟ ಆಡಿಕೊಂಡು ಬಂದಿದ್ದಾರೆ. ಆದರೆ ಅಚ್ಚರಿ ಎಂಬಂತೆ ನಮ್ರತಾ ಇಂದು ಆಟ ಆಡಿದ್ದಾರೆ. ಹಿಂದೆ ಕೂಡ ವರ್ತೂರ್ ಸಂತೋಷ್ ಅವರಿಗೆ ಯಾರನ್ನ ಆಟದಿಂದ ಹೊರಗಿಡ್ತಿದ್ದಾರಾ ಎಂದು ಕೇಳಿದಾಗ ಅವರು ತುಕಾಲಿ ಸಂತೋಷ್ ಅವರನ್ನ ಸೂಚಿಸಿದರು. ಅದೇ ರೀತಿ ನಮ್ರತಾ ಇದೀಗ vinay ಅವರನ್ನ ಹೊರಗಿಟ್ಟಿದ್ದಾರೆ. vinay ಅವರನ್ನು ಆಟದಿಂದ ಹೊರಗಿಟ್ಟ ಕಾರಣ ಅಲ್ಲಿ ಕಾರ್ತಿಕ್ ಸೇಫ್ ಆಗಿದ್ದಾರೆ. ಆದರೆ ನಮ್ರತಾ ಆಟದಲ್ಲಿ ವಿನ್ ಆದರೆ vinay ಅವರನ್ನ ಸೇವ್ ಮಾಡ್ತಾ ಇದ್ರು ಅನ್ನೋದು ಎಲ್ಲರ ಊಹೆ ಆಗಿತ್ತು. ಆದರೆ vinay ಅವರು ಎಲ್ಲೂ ಸಹ ಹಾಗೆ ಅಂದುಕೊಂಡಿದ್ರು. ಆದರೆ ನಮ್ರತಾ ಅವರು ಮಾಡಿದ ನಿರ್ಧಾರ ಬೇರೆನೇ ಆಗಿತ್ತು. ಆದರೆ ಅವರು ಕೊಟ್ಟ ಕಾರಣ ಚೆನ್ನಾಗಿತ್ತು. vinay ಅವರು ತುಂಬಾ ಟಫ್ ಕಾಂಪಿಟೇಟರ್ ಆ ಕಾರಣಕ್ಕಾಗಿ ನಾನು ಅವರನ್ನ ಈ ಆಟದಿಂದ ಹೊರಗಿಡುತ್ತಿದ್ದೇನೆ ಎಂದು ಹೇಳಿದ್ದಾರೆ. ಕಾರ್ತಿಕ್ ಅವರಿಗೆ ಈ ಸನ್ನಿವೇಶ ಒಂಥರ ಮ್ಯಾಜಿಕಲ್ ಎನ್ನುವಂತೆ ಅವರು ನಗೆ ಬೀರಿದ್ದಾರೆ. ಒಟ್ಟಿನಲ್ಲಿ ಈ ಆಟ vinay ಅವರಿಗೆ ಸಿಗಲಿಲ್ಲ ಅವಕಾಶದಿಂದ ಅವರು ವಂಚಿತರಾಗಿದ್ದಾರೆ. ಇನ್ನು ತದನಂತರ ಮನೆಯ ಒಳಗಡೆ vinay ಹಾಗೂ ನಮ್ರತಾ ಮಾತನಾಡ್ತಾರೆ. ಆಗ vinay ನಮ್ರತಾ ಅವರನ್ನ ಪ್ರಶ್ನೆ ಮಾಡ್ತಾರೆ, ಯಾಕೆ ಈ ರೀತಿ ಮಾಡಿದೆ ಅಂತ ಕೇಳ್ತಾರೆ. ಆದರೆ ಅವರು ಬೇರೆನೇ ಉತ್ತರವನ್ನ ಕೊಡ್ತಾರೆ. ನೋಡಿದ್ರಲ್ಲ ವೀಕ್ಷಕರ, ಬಿಗ್ ಬಾಸ್ ಮನೆಯಲ್ಲಿ ಯಾರು ಆಟದಿಂದ ಹೊರಗಿಡಬೇಕು ಎನ್ನುವ ಟಾಸ್ಕ್ನಲ್ಲಿ ಇದೀಗ ನಮ್ರತಾ ದಿಢೀರೆಂದು vinay ಅವರ ಹೆಸರನ್ನು ತೆಗೆದುಕೊಂಡು ಆಟದಿಂದ ಹೊರಗಿಟ್ಟಿದ್ದಾರೆ. ಇದು ಎಲ್ಲೋ ಒಂದು ಕಡೆ ಕಾರ್ತಿಕ್ಗೆ ಒಂದು ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.